Hello hi guys, welcome to Education Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ದ್ವಿತೀಯ ಪಿ ಯು ಸಿಯ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಅಂದರೆ ಪ್ರಿಪೇಟರಿ ಎಕ್ಸಾಮ್ಗಳು ಇವಾಗ ಪ್ರಾರಂಭ ಆಗಿದೆ. ಈ ಒಂದು ಪ್ರಿಪೇಟರಿ ಎಕ್ಸಾಮ್ನಲ್ಲಿ ನೀವು ಎಷ್ಟು ಮಾರ್ಕ್ಸ್ ತೆಗೆದುಕೊಳ್ತೀರಲ್ಲ, ನಿಮಗೆ ಇಂಟರ್ನಲ್ಸ್ ಹೇಗೆ ಕೊಡ್ತಾರೆ ಮತ್ತು ನಿಮ್ಮ ಪೇಪರ್ಸ್ಗಳು ಹೇಗೆ ಚೆಕ್ ಆಗುತ್ತೆ, ಇದರ ಬಗ್ಗೆ ಇವತ್ತು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಸೊ ನಿಮ್ಮ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಮತ್ತು ನಿಮ್ಮ ರಿಸಲ್ಟ್ ಕೂಡ ಯಾವಾಗ ಬರುತ್ತೆ ಎಲ್ಲ ಗೊತ್ತಿದೆ, ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಇದುವರೆಗೆ ನಮ್ಮ ಎಜುಕೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೆ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, not subscribed ಅಂತ ಕಾಣ್ತಾ ಇದೆಯಲ್ಲ, ಪರ್ಸೆಂಟೇಜ್ ನೋಡಿ ಎಷ್ಟು ಹೆಚ್ಚಾಗಿದೆ. ಅಂದರೆ ನೀವು ವಿಡಿಯೋಗಳು ನೋಡ್ತಾ ಇದ್ದಾರೆ ಬಟ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ರೆಡ್ ಬಟನ್ ಅಂತ ಇದೆಯಲ್ಲ ಸಬ್ಸ್ಕ್ರೈಬ್, ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ತರಗತಿಗಳು ಮಾಡ್ತಾ ಇರ್ತಾನೆ ಸೆಕೆಂಡ್ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ, ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ, ಪ್ರೈವೇಟ್ ಹಾಗೂ ರಿಪ್ಟರ್ಸ್ ವಿದ್ಯಾರ್ಥಿಗಳಿಗೆ. ಸೊ ಅದಕ್ಕೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಲ್ಲ ನಿಮಗೆ ವಿಡಿಯೋಗಳು ಸಿಗ್ತಾ ಇರುತ್ತೆ. ಓಕೆ ನೋಡಿರಿ, ನಿಮಗೆ ಇಂಟರ್ನಲ್ ಮಾರ್ಕ್ಸ್ಗಳು ಹೇಗೆ ಕೊಡ್ತಾರೆ ಅಂದರೆ, ಇವಾಗ ಮಿಡ್ ಟರ್ಮ್ನಲ್ಲಿ ನೀವು ಪ್ರಿಪೇಟರಿ ಎಕ್ಸಾಮ್ನಲ್ಲಿ ಮತ್ತು ನಿಮ್ಮ ಅಸೈನ್ಮೆಂಟ್ ಮೇಲೆ ನೀವು ಹೇಗೆ ಆ್ಯಕ್ಟಿವಿಟೀಸ್ ಮಾಡಿದಾರಲ್ಲ ಅದರ ಮೇಲೆ ನಿಮಗೆ ಏನಿದಿಲ್ಲ ಅಂದರೆ ಮಿಡ್ ಟರ್ಮ್ ಮತ್ತು ಪ್ರಿಪೇಟರಿಗೆ ಹತ್ತು ಮಾರ್ಕ್ಸ್ ಇರುತ್ತೆ ಮತ್ತು ಅಸೈನ್ಮೆಂಟ್ಗೆ ಹತ್ತು ಮಾರ್ಕ್ಸ್ ಇರುತ್ತೆ. ನೀವು ಅಸೈನ್ಮೆಂಟ್ನಲ್ಲಿ ಚೆನ್ನಾಗಿ ಪ್ರೆಸೆಂಟೇಷನ್ ಚೆನ್ನಾಗಿ ನೀವು ಬರೆದಿದ್ರೆ ಏನಿದೆಯಲ್ಲ ನಿಮಗೆ ಅಲ್ಲಿ ಅಲ್ಲಿ ಮಾರ್ಕ್ಸ್ ಸಿಗುತ್ತೆ ನಿಮಗೆ ಅಸೈನ್ಮೆಂಟ್ನಲ್ಲಿ. ಓಕೆ, ಹತ್ತರೊಳಗೆ ನಿಮಗೆ ಏಳು ಅಥವಾ ಎಂಟು ಅಲ್ಲಿ ಕೊಡ್ತಾರೆ, ಅಂದರೆ ಔಟ್ ಆಫ್ ಔಟ್ ಕೂಡ ಕೊಡಬಹುದು. ಮತ್ತು ಅದೇ ರೀತಿ ನಿಮ್ಮ ಪ್ರಿಪೇಟರಿ ಎಕ್ಸಾಮ್ನಲ್ಲಿ ನೀವು ಎಷ್ಟು ಮಾರ್ಕ್ಸ್ಗಳು ತೆಗೆದುಕೊಂಡಿರ್ತೀರಲ್ಲ ಮತ್ತು ಅದೇ ರೀತಿ ಮಿಡ್ ಟರ್ಮ್ನಲ್ಲಿ ನೀವು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡಿರ್ತೀರಲ್ಲ ಅದರ ಅದರ ಮೇಲೆ ಏನಿದೆಯಲ್ಲ ಅಲ್ಲಿ ನಿಮಗೆ ಹತ್ತರೊಳಗೆ ಒಂದು ಕೊಡ್ತಾರೆ, ಒಂದು ಹತ್ತು ಇಲ್ಲಾಂದರೆ ಔಟ್ ಆಫ್ ಔಟ್ ಕೂಡ ಕೊಡಬಹುದು, ಇಲ್ಲಾಂದರೆ ಎಂಟು ಏಳು ಈ ರೀತಿ ಕೂಡ ಕೊಡಬಹುದು. ನಿಮಗೆ ಹದಿನಾಲ್ಕು ಏನಿದೆಯಲ್ಲ, ಹದಿನಾಲ್ಕು ಅಥವಾ ಹದಿನೈದು ಅದು ಇಂಟರ್ನಲ್ಸ್ ನಿಮಗೆ ಮಿನಿಮಮ್ ಹಾಕ್ತಾರೆ ಎಲ್ಲ ಕಾಲೇಜಿನಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ರಿಕ್ವೆಸ್ಟ್ ಏನಂದರೆ, ಸೊ ನಿಮ್ಮ ಟೀಚರ್ಸ್ ಮತ್ತು ನಿಮ್ಮ ಸರ್ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಸರ್ ನನಗೆ ಹದಿನೈದು ಬಿದ್ದಿದೆ ಸರ್, ಹತ್ತೊಂಬತ್ತು ಹಾಕಿ ಸರ್, ಹದಿನೆಂಟು ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಇಂಟರ್ನಲ್ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ರಿ. ನೀವು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಎಲ್ಲ ಸಬ್ಜೆಕ್ಟ್ನಲ್ಲಿ ಎಪ್ಪತ್ತು ಅರವತ್ತು ತೆಗೆದುಕೊಂಡ್ರೆ ನಿಮ್ಮದು ಇಲ್ಲೊಂದು ಹದಿನೇಳು ಮಾರ್ಕ್ಸ್ ಇರುತ್ತೆ. ಓವರಾಲ್ ನಿಮ್ಮದು ಸೆವೆಂಟಿ ಮೇಲೆ ಮತ್ತು ಏಯ್ಟಿ ಮೇಲೆ ರಿಸಲ್ಟ್ ಆಗುತ್ತೆ. ಸೊ ಅದಕ್ಕೆ ಅಂದರೆ ಎವರೇಜ್ ಯಾರೆಲ್ಲ ಮಾರ್ಕ್ಸ್ ತೆಗೆದುಕೊಂಡಿರ್ತಾರಲ್ಲ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ, ಇಲ್ಲಿ ನೀವು ಇಪ್ಪತ್ತು ಅಂದರೆ ಇಪ್ಪತ್ತರೊಳಗೆ ಒಂದು ಹದಿನೆಂಟು ಹತ್ತೊಂಬತ್ತು ನಿಮಗೆ ಹದಿನೇಳು ಇಂಟರ್ನಲ್ ಬಿದ್ದರೆ ನಿಮಗೆ ಬಹಳ ಓಕೆ ಬೂಸ್ಟ್ ಸಿಗುತ್ತೆ ಅಲ್ಲಿ. ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಏನು ನಿಮ್ಮದು ರಿಸಲ್ಟ್ ಬರುತ್ತಲ್ಲ, ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ ಅಥವಾ ಏಪ್ರಿಲ್ ಹದಿನೈದಕ್ಕೆ ಆಗಿರ್ಬೋದು, ಏಪ್ರಿಲ್ ಇಪ್ಪತ್ತೈದಕ್ಕೆ ರಿಸಲ್ಟ್ ಬರುತ್ತೆ. ನಿಮ್ಮದು ರಿಸಲ್ಟ್ ಬಂದ ತಕ್ಷಣ ಅವಾಗ ನಿಮಗೆ ನೋಡ್ರಿ ಆದರೆ ಎಫೆಕ್ಟ್ ಆಗಿರುತ್ತೆ. ಸೊ ಅದಕ್ಕೆ ಇಂಟರ್ನಲ್ಸ್ ಮಾರ್ಕ್ಸ್ ಏನಿದೆಯಲ್ಲ ನಿಮ್ಮ ಟೀಚರ್ಸ್ ಮತ್ತು ನಿಮ್ಮ ಸರ್ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಆಯಿತಾ. ಇವಾಗ ಈ ಒಂದು ಎಲ್ಲ ನಿಮ್ಮ ಪ್ರಿಪೇಟರಿ ಎಕ್ಸಾಮ್ಗಳು ಜನವರಿ ಹದಿನಾರರಿಂದ ಜನವರಿ ಇಪ್ಪತ್ತೊಂಬತ್ತು ಏನು ಎಲ್ಲ ಪ್ರಿಪೇಟರಿ ಎಕ್ಸಾಮ್ಗಳು ಆದ ನಂತರ ಎಲ್ಲಿ ಚೆಕ್ ಆಗುತ್ತೆ ಅಂದರೆ ಡಿಸ್ಟಿಕ್ನಲ್ಲೇ ಚೆಕ್ ಆಗುತ್ತೆ, ಅಂದರೆ ನಿಮ್ಮ ಕಾಲೇಜಿನಲ್ಲೇ ಚೆಕ್ ಆಗುತ್ತೆ, ನಿಮ್ಮ ಸರ್ ಅಥವಾ ಟೀಚರ್ಸ್ಗಳೇ ಚೆಕ್ ಮಾಡ್ತಾರೆ, ಅರ್ಥ ಆಯ್ತಾ.
ಇವಾಗ ಎಕನಾಮಿಕ್ಸ್ ನಿಮ್ಮಲ್ಲಿ ಲೆಕ್ಚರ್ಸ್ ಯಾರಾದಾರು ನೋಡಿ ಅವರೇ ಚೆಕ್ ಮಾಡ್ತಾರೆ ನಿಮ್ಮ ಪೇಪರ್. ಅದೇ ರೀತಿ ಇಂಗ್ಲೀಷ್ನಲ್ಲಿ ಯಾರು ಲೆಕ್ಚರ್ ಅದಾರಲ್ಲ ಅವರೇ ಚೆಕ್ ಮಾಡ್ತಾರೆ, ಕನ್ನಡದಲ್ಲಿ ಯಾರು ಅದಾರಲ್ಲ ಅವರೇ ಚೆಕ್ ಮಾಡ್ತಾರೆ. Business studies, accountancy, political science, sociology, education, okay, ನಿಮ್ಮ ನಿಮ್ಮ ಟೀಚರ್ಸ್ಗಳು ಯಾರು ಇರ್ತಾರಲ್ಲ ಅವರೇ ಚೆಕ್ ಮಾಡ್ತಾರೆ. ಸೊ ಅದಕ್ಕೆ ಹೇಳೋದು, ಓಕೆ, ಅವ್ರ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಹತ್ತೊಂಬತ್ತು ಅಥವಾ ಹದಿನೆಂಟು ಇಂಟರ್ನಲ್ ಮಾರ್ಕ್ಸ್ ಬಿದ್ದರೆ ನಿಮ್ಮ ರಿಸಲ್ಟ್ನಲ್ಲಿ ನಿಮಗೆ ಬೂಸ್ಟ್ ಸಿಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ನಿಮ್ಗೆಲ್ಲರಿಗೂ ಗೊತ್ತಿದೆಯಲ್ಲ ನಿಮ್ಮ ಪ್ರಿಪೇಟರಿ ಎಕ್ಸಾಮ್ಗಳು ಎಲ್ಲಿಂದ ಬರುತ್ತೆ, ನಿಮ್ಮ ಉಪನಿರ್ದೇಶಕ ಮಂಡಳಿ ಅಂತ ಇರುತ್ತೆ ಡಿಸ್ಟಿಕ್ನಲ್ಲಿ, ಅಲ್ಲಿಂದ ಮಾಡಲ್ ಕ್ವಶನ್ ಪೇಪರ್ ತಯಾರಾಗಿ ಬರುತ್ತೆ. ನಿಮಗೆ ಮಲ್ಲೇಶ್ವರಂ ಇದೆಯಲ್ಲ, ಮಲ್ಲೇಶ್ವರಂ ಬೆಂಗಳೂರಿನಲ್ಲಿ, ಅಲ್ಲಿಂದ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್ ರೆಡಿಯಾಗಿ ಬರುತ್ತೆ. ಇವಾಗ ಅದೇ ರೀತಿ ನಿಮ್ಮ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂದರೆ ಫೆಬ್ರವರಿ ಲಾಸ್ಟ್ ವೀಕ್ನಲ್ಲಿ ನಿಮಗೆ ಹಾಲ್ ಟಿಕೆಟ್ ಕೊಡ್ತಾರೆ. ಸೊ ಎಲ್ಲ ಇವಾಗ ನಿಮ್ಮ ಕಾಲೇಜಿನಲ್ಲಿ ಏನಿದೆಯಲ್ಲ, ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ಸರ್ನೇಮ್ ಮತ್ತು ನಿಮ್ಮ ವಿಳಾಸ ಅವೆಲ್ಲ ಕರೆಕ್ಷನ್ ಮಾಡ್ತಿರ್ತಾರೆ. ನೀವು ಸರಿಯಾಗಿ ನಿಮ್ಮ ಹೆಸರುಗಳು ಕೊಡ್ರಿ, ಯಾಕೆಂದರೆ ನಿಮ್ಮ ಒರಿಜಿನಲ್ ಮಾರ್ಕ್ಶೀಟ್ನಲ್ಲಿ ಅದೇ ಪ್ರಿಂಟ್ ಆಗುತ್ತೆ. ನಿಮ್ಮ ಕಾಲೇಜಿನಲ್ಲಿ ಇವಾಗ ಕರೆಕ್ಷನ್ ನಡೀತಾ ಇರುತ್ತೆ, ಅಂದರೆ ಹೆಸರುಗಳು ಏನಾದರೂ ಬದಲಾವಣೆ ಇರುತ್ತೆ, ಸೊ ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ಸ್ ಇರುತ್ತೆ ಅದಲ್ಲ, ಅದೆಲ್ಲ ಕರೆಕ್ಷನ್ ಮಾಡ್ಕೊಳ್ಳಿ. ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಟೈಮ್ ಕೊಟ್ಟಿದ್ದಾರೆ, ಎಲ್ಲ ಕಾಲೇಜಿನಲ್ಲಿ ಕೊಟ್ಟಿರ್ತಾರೆ. ಓಕೆ, ಸೀಟ್ ಕೊಟ್ಟಿರ್ತಾರೆ, ಆ ಒಂದು ಸೀಟ್ನಲ್ಲಿ ಅವರು ತುಂಬಿ ಕಳಿಸ್ಬೇಕು. ಯಾರಿಗೆ? ಮಲ್ಲೇಶ್ವರಂ ಆ ಒಂದು ಬ್ರ್ಯಾಂಚ್ ಇದೆಯಲ್ಲ ಅಲ್ಲಿ ಕಳಿಸ್ಬೇಕು. ಯಾರು? ಇಲ್ಲಿ ನಿಮ್ಮ ಕಾಲೇಜಿನವರು ಎಲ್ಲರೂ. ಓಕೆ, ಸೊ ಅದಕ್ಕೆ ಹಾಗೆ ಅಭ್ಯಾಸ ಮಾಡಿರಿ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪೇಪರ್ಗಳು ಏನಿದೆಯಲ್ಲ ಸಿಂಪಲ್, ಬಹಳ ಈಸಿಯಾಗಿ ಚೆಕ್ ಮಾಡ್ತಾರೆ, ನಿಮ್ಮ ಕಾಲೇಜಿನಲ್ಲಿ ಚೆಕ್ ಮಾಡ್ತಾರೆ. ನಿಮ್ಮ ಟೀಚರ್ಸ್ಗಳು ಹೇಗೆ ಚೆಕ್ ಮಾಡ್ತಾರೆ ನಿಮ್ಗೆಲ್ಲರಿಗೂ ಗೊತ್ತಿದೆಯಲ್ಲ, ಈಸಿಯಾಗಿ ನಿಮ್ಮ ಕಾಲೇಜಿನಲ್ಲಿ ಚೆಕ್ ಆಗುತ್ತೆ. ಓಕೆ, ಫೇಲ್ ಆದರೂ ಕೂಡ ಏನಿದೆಯಲ್ಲ ನಿಮ್ಮ ಪ್ರಿಪೇರ್ಡ್ನಲ್ಲಿ ನೀವು ಫೇಲ್ ಆದರೂ ಕೂಡ ನಿಮಗೆ ಏನೂ ಎಫೆಕ್ಟ್ ಆಗೋದಿಲ್ಲ, ನಿಮಗೆ ಇಂಟರ್ನಲ್ಸ್ ಆದರೂ ಕೊಟ್ಟೆ ಕೊಡ್ತಾರೆ ಮಿನಿಮಮ್. ಓಕೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಆಲ್ the best, ಚೆನ್ನಾಗಿ ಎಕ್ಸಾಮ್ ಬರೀರಿ. All the best.